ಆತನೊಬ್ಬ ಘನಪಾಠಿ, ವೇದ ಪಾರಂಗತರು, ಮೇಲಾಗಿ ಶಿವಭಕ್ತ. ಶಿವ ದೇವಾಲಯಗಳಲ್ಲಿ ಪೂಜಾ ಕೈಂಕರ್ಯವನ್ನು ಮಾಡೋದು, ರುದ್ರಪಾರಾಯಣ ಮಾಡೋದು ಆತನಿಗೆ ಉಪನಯನ ಆದಾಗಿನಿಂದಲೇ ಕಂಠಸ್ಯ. ಈಗಲೂ ಅದೇ ಭಕ್ತಿ ಇದೆ, ಅದೇ ನೇಮ. ಶರೀರಕ್ಕೆ ವಯಸ್ಸಾಗಿದ್ದರಿಂದ ಶಾರೀರ ಜೊತೆಗೂಡ್ತಿರ್ಲಿಲ್ಲ. ಆದರೂ ಮನಸ್ಸಿನಲ್ಲಿ ನಿರಂತರ ಶಿವನಾಮ ಸ್ಮರಣೆ. ಅದೇ ಊರಿನಲ್ಲಿ ಒಬ್ಬ ಸಾಹುಕಾರ ಇದ್ದ. ದಾನ ಧರ್ಮ ಪೂಜಾ ಸೇವೆಗಳನ್ನು ಧಾರಾಳವಾಗಿ ಮಾಡ್ತಿದ್ದ. ಕೊಡುಗೈ ದೊರೆ, ಕಂಚಿ ಸ್ವಾಮಿ ಮಹಾಪೆರಿಯರವರ ಪರಮಭಕ್ತ. ಊರ ಶಿವನ ದೇವಾಲಯದಲ್ಲಿ ಆಗಾಗ್ಗೆ ರುದ್ರ ಹೋಮಗಳನ್ನು ಮಾಡಿಸ್ತಿದ್ದ. ಊರ ಋತ್ವಿಕರನ್ನೆಲ್ಲ ಒಟ್ಟಿಗೆ ಸೇರಿಸಿ ರುದ್ರ ಪಠಣವನ್ನು ಮಾಡಿಸ್ದ. ಕಾರ್ಯಕ್ರಮವೆಲ್ಲ ಸಾಂಗೋಪಾಂಗವಾಗಿ ಮುಗಿದ ಮೇಲೆ ಆ ಶ್ರೀಮಂತ ಎಲ್ಲರಿಗೂ ಗೌರವ ಮರ್ಯಾದೆಗಳನ್ನು ಮಾಡ್ದ. ಕಂಚಿಗೆ ಬರ್ತಾರೆ ಪೆರಿಯರವರಿಗೆ ಪ್ರಸಾದ ಕೊಟ್ಟು ಆಶೀರ್ವಾದವನ್ನು ಪಡೋದಕ್ಕೆ. ಅಂದು ಪೆರಿಯರವರನ್ನು ನೋಡಲು ಬಲು ಜನಸಂದಣಿ. ಕಾಯ್ತಾ ಕೂತಿರ್ತಾನೆ ಈ ಶ್ರೀಮಂತ. ಪೆರಿಯರವರ ದರ್ಶನ ಪ್ರಾಪ್ತಿ ಇಲ್ಲ. ಆಗ ಆ ರುದ್ರಹೋಮದಲ್ಲಿ ಪಾಲ್ಗೊಂಡಿದ್ದ ಒಬ್ಬ ವೇದ ವಿದ್ವಾಂಸರು ಬಂದು ಆ ಹೋಮದ ಪ್ರಸಾದವನ್ನು ಕೊಟ್ಟಾಗ ಪೆರಿಯರ್ ಸ್ವಾಮಿಗಳು ಅದನ್ನು ಸಂತೋಷದಿಂದ ಸ್ವೀಕರಿಸ್ತಾರೆ. ಅದನ್ನು ಕಂಡ ಸಾಹುಕಾರನಿಗೆ ತನ್ನನ್ನು ಯಾಕೆ ಮಾತನಾಡಿಸ್ತಾ ಇಲ್ಲ ಅನ್ನೋ ಗೊಂದಲ. ಈ ಶ್ರೀಮಂತನ ಸರದಿ ಬಂದಾಗ ಎದ್ದು ಒಳಗಡೆ ಹೋಗ್ಬಿಡ್ತಾರೆ. ಮತ್ತೆ ತಿರುಗಿ ಬಂದಾಗ ಬೇರೆಯವರನ್ನು ಮಾತನಾಡಿಸ್ತಾ ಇರ್ತಾರೆ. ಅಂತೂ ಕೊನೆಗೊಮ್ಮೆ ಮಾತನಾಡಿಸ್ತಾರೆ ಈ ಶ್ರೀಮಂತನನ್ನು. ಆ ಸಾಹುಕಾರರು ತಾವು ಮಾಡಿದ ಹೋಮದ ಬಗ್ಗೆ ವರ್ಣಮಯವಾಗಿ ತಿಳಿಸ್ತಾರೆ. ಆಗ ಪೆರಿಯವ ನಿಧಾನವಾಗಿ ಹೋಮದ ಬಗ್ಗೆ ವಿಚಾರಿಸ್ತಾರೆ. ಎಲ್ಲ ಋತ್ವಿಕರಿಗೆ ಎಷ್ಟು ದಕ್ಷಿಣೆ ಕೊಟ್ರಿ, ಎಲ್ಲರಿಗೂ ಸಮಾನವಾಗಿ ಕೊಟ್ರಾ ಅಂತ ಕೇಳಿದ್ರು. ಆಗ ಆ ಸಾಹುಕಾರರು, ಇಲ್ಲ ಪೆರಿಯವ, ಒಬ್ಬರು ವಯಸ್ಸಾದವರು ಬಂದಿದ್ರು, ಅವರು ಸರಿಯಾಗಿ ಪಾರಾಯಣನೇ ಮಾಡ್ತಿರ್ಲಿಲ್ಲ, ನಾನೇ ಸ್ವತಃ ಕೇಳಿದ್ದೀನಿ, ಅದಕ್ಕೆ ಅವ್ರಿಗೆ ಏಳು ರೂಪಾಯಿ ಕೊಟ್ಟೆ, ಮಿಕ್ಕವರಿಗೆಲ್ಲ ಹತ್ತು ರೂಪಾಯಿ ಕೊಟ್ಟೆ ಅಂತಂದರು. ಸರಿ, ಎಲ್ಲರಿಗೂ ಭೋಜನ? ಪೆರಿಯರವರ ಪ್ರಶ್ನೆ. ಭೂರಿ ಭೋಜನ ಪೆರಿಯವರೇ, ಸಕ್ಕರೆ ಪೊಂಗಲ್ ಎಲ್ರಿಗೂ ಎರಡೆರಡು ಬಾರಿ ಕೇಳಿ ಬಡಿಸಿದ್ದೀನಿ ಅಂತ ಅಂದರು ಆ ಶ್ರೀಮಂತರು. ಆಗ ಪೆರಿಯರವರು ಆ ಹಿರಿಯ ಋತ್ವಿಕರಿಗೆ? ಸಾಹುಕಾರರ ಮುಖ ಕಪ್ಪಿಡ್ತು, ಮೌನ.
ಪೆರಿಯವ ಮಾತನಾಡೋದಕ್ಕೆ ಆರಂಭಿಸಿದ್ರು. ಅವರು ಸಕ್ಕರೆ ಪೊಂಗಲ್ ಮತ್ತೊಮ್ಮೆ ಬೇಕು ಅಂತ ಕೇಳಿದ್ರೂ ಕೇಳಿಸದಂತೆ ಮುಂದೆ ಹೋದೆ ನೀನು. ಅವರನ್ನು ನೀನು ತುಂಬ ತಿರಸ್ಕಾರದಿಂದ ಕಂಡೆ. ಅವರಿಗೆ ವಯಸ್ಸಾದ ಕಾರಣದಿಂದ ರುದ್ರಪಾರಾಯಣ ಕಷ್ಟವಾಯಿತು. ಆದರೆ ಮನಸ್ಸಿನಲ್ಲಿ ನಿರಂತರ ಸ್ಪಷ್ಟ ಉಚ್ಚಾರಣೆ ಮಾಡ್ತಾ ಇದ್ರು, ಪಠಣ ಮಾಡ್ತಿದ್ರು. ಅವರಿಗೆ ಸಭಾ ಸಂಭಾವನೆಯಲ್ಲೂ ತಾರತಮ್ಯ ಮಾಡದೆ, ಊಟ ಬಡಿಸುವಾಗಲೂ ಪಂಕ್ತಿ ಭೇದ ಮಾಡಿ ಅವರ ಮನಸ್ಸಿಗೆ ಅಪಾರ ನೋವುಂಟು ಮಾಡದೆ ಬಹಳ ದೊಡ್ಡ ತಪ್ಪನ್ನು ಮಾಡಿದೀಯ. ನಮಗೆ ನೀನು ತಂದಿರೋ ಪ್ರಸಾದ ಸ್ವೀಕರಿಸೋದಕ್ಕೆ ಮನಸ್ಸಾಗ್ತಾ ಇಲ್ಲ ಅಂತ ಅಂದುಬಿಟ್ರು. ಆ ಸಾಹುಕಾರರಿಗೆ ತಮ್ಮ ತಪ್ಪಿನ ಅರಿವಾಗಿ ಕ್ಷಮೆಯನ್ನು ಯಾಚಿಸಿದ್ರು. ಆಗ ಪೆರಿಯರವರು, ನಾನಲ್ಲ ನಿನ್ನನ್ನು ಕ್ಷಮಿಸಬೇಕಾದವರು ಅವರು ಅಂತ ಅಂದರು. ನಿನಗೆ ಪ್ರಾಪ್ತಿ ಇದ್ದರೆ ಅವರ ಕ್ಷಮೆ ಸಿಗತ್ತೆ, ಪ್ರಯತ್ನಿಸು ಅಂತ ಅಂದರೆ ಹೊರತು ಪ್ರಸಾದವನ್ನು ಸ್ವೀಕರಿಸಲೇ ಇಲ್ಲ. ಆಗ ಆತ ಆ ಹಿರಿಯ ಋತ್ವಿಕರನ್ನು ಹುಡುಕ್ತಾ ಅವರ ಊರಿಗೆ ಹೋದರು. ಅವರ ಮನೆಯ ಮುಂದೆ ಜನರ ಗುಂಪು. ವಿಚಾರಿಸೋದಕ್ಕೆ ನೋಡಿದ್ರೆ ಆತ ಹಿಂದಿನ ರಾತ್ರಿಯೇ ಇಹಲೋಕ ತ್ಯಜಿಸಿದ್ರು. ಹಿಂದಿನ ದಿನ ಹೋಮ ಮುಗಿದ ಮೇಲೆ ತಾನು ಪೂಜಿಸುತ್ತಿದ್ದ ಶಿವನ ಬಳಿ ಹೋಗಿ ಮನಸಾರೆ ಅತ್ತಿದ್ರಂತೆ. ನನಗೆ ನಿನ್ನ ಪಾರಾಯಣ ಶುದ್ಧವಾಗಿ ಮಾಡೋ ಮನಸ್ಸು ಈಗಲೂ ಇದೆಯಪ್ಪ, ಆದರೆ ನಾನು ಏನು ಮಾಡಲಿ? ನನ್ನ ವಯಸ್ಸಿನ ಕಾರಣ ಶರೀರ ಕ್ಷೀಣವಾಗಿದೆ, ಆದರೂ ಮನಸ್ಸಿನಲ್ಲಿ ನಿನ್ನ ನಾಮ ಪಾರಾಯಣ ಶುದ್ಧವಾಗಿಯೇ ಮಾಡ್ತಾ ಇರುವೆ. ನನಗೆ ಬುದ್ಧಿ ಇರಬೇಕಿತ್ತಪ್ಪ, ನಿನ್ನ ನಾಮವನ್ನು ಸರಿಯಾಗಿ ಉಚ್ಚರಿಸಲು ಆಗದ ನಾಲಿಗೆಗೆ ಸಕ್ಕರೆ ಪೊಂಗಲಿನ ಆಸೆ ಬರಬಾರ್ದಾಗಿತ್ತು. ನಾನು ತಪ್ಪು ಮಾಡಿದ್ದೀನಿ, ಸರಿಯಾದ ಶಿಕ್ಷೆ ಆಯಿತು. ಇದಕ್ಕೆ ಪ್ರಾಯಶ್ಚಿತ್ತವೆಂದರೆ ಇನ್ನು ಮುಂದೆ ನನ್ನ ಜೀವ ಇರುವರೆಗೂ ಯಾವುದೇ ರೀತಿಯ ಸಿಹಿಯನ್ನು ನಾನು ತಿನ್ನೋದಿಲ್ಲ. ನನ್ನನ್ನು ಪರಾವಲಂಬಿಯಾಗಿ ಮಾಡಬೇಡ ಶಿವನೇ, ನನಗೆ ಬೇಗ ಮುಕ್ತಿ ಕೊಡು ಶಿವನೇ ಅಂಥೇಳಿ ಆರ್ತರಾಗಿ ಬೇಡಿದ್ರಂತೆ ಆ ಹಿರಿಯರು. ಈ ವಿಚಾರ ಆ ನಂತರ ಈ ಶ್ರೀಮಂತರಿಗೆ ಗೊತ್ತಾಯಿತು. ಆ ಸಾಹುಕಾರನಿಗೆ ಕ್ಷಮೆಯೂ ಸಿಗಲಿಲ್ಲ, ಪೆರಿಯರವರ ಆಶೀರ್ವಾದವೂ ಸಿಗಲಿಲ್ಲ. ಮುಂದೆ ಆತ ಬಹಳ ಕಷ್ಟ ಕೋಟಲೆಗಳಿಗೆ ಸಿಕ್ಕಿ ನರಳಾಡಿದ ಅನ್ನೋದು ಬಲ್ಲವರ ಮಾಹಿತಿ. ಇದರಿಂದ ನಮಗೇನು ಗೊತ್ತಾಗುತ್ತೆ ಅಂದರೆ, ಎಲ್ಲರನ್ನೂ ಸಮಾನರಾಗಿಯೇ ಕಾಣಬೇಕು. ನಾನು ನನ್ನಿಂದಲೇ ಅನ್ನೋ ಅಹಂಕಾರ ಒಳ್ಳೆಯದಲ್ಲ, ಅದು ನಮ್ಮ ಮನಸ್ಸಿನಿಂದ ದೂರವಾಗಬೇಕು. ನೊಂದ ಮನಸ್ಸಿನ ಪ್ರಾರ್ಥನೆ ಶಿವನ ಅಣತಿಗೆ ಸಮಾನ.